Dear friends, welcome to my channel ಬದುಕಿನ ಭರವಸೆಗಳು. allamaprabhuಗಳvachanaಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ನಿನ್ನೆಯ ವಿಡಿಯೋದಲ್ಲಿ ಪರಮಾತ್ಮ ಯಾರು, ಜೀವಾತ್ಮದ ಹುಟ್ಟು ಹೇಗೆ ಅನ್ನೋದನ್ನು allamaprabhuಗಳvachanaದ ವಿಶ್ಲೇಷಣೆಯ ಮೂಲಕ ತಿಳಿದುಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ allamaprabhuಗಳು ಪರಮಾತ್ಮನ ನಿಗೂಢತೆಯ ಕುರಿತು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಇವತ್ತು ಅದೇ ವಚನದ ವಿಶ್ಲೇಷಣೆಯನ್ನು ನೋಡೋಣ ಬನ್ನಿ. ವಚನ ಹೀಗಿದೆ: ಎನ್ನ ನಾನರಿಯದಂದು ಮುನ್ನ ನೀನೇನಾಗಿರ್ದೆ ಹೇಳ, ಎನ್ನ ನಾನರಿಯದಂದು ಮುನ್ನ ನೀನೇನಾಗಿರ್ದೆ ಹೇಳ, ಮುನ್ನ ನೀ ಬಾಯ ಮುಚ್ಚಿಕೊಂಡಿರ್ದೆ ಎಂಬುದ, ಮುನ್ನ ನೀ ಬಾಯ ಮುಚ್ಚಿಕೊಂಡಿರ್ದೆ ಎಂಬುದ ನಾ ನಿನ್ನ ಕಣ್ಣಿಂದ ಕಂಡೆನು, ನಾ ನಿನ್ನ ಕಣ್ಣಿಂದ ಕಂಡೆನು. ಎನ್ನ ನಾನರಿದ ಬಳಿಕ ಇನ್ನು ನೀ ಬಾಯ್ದೆರೆದು ಮಾತನಾಡಿದಡೆ, ಎನ್ನ ನಾನರಿದ ಬಳಿಕ ಇನ್ನು ನೀ ಬಾಯ್ದೆರೆದು ಮಾತನಾಡಿದಡೆ, ಅದನೆನ್ನ ಕಣ್ಣಿಂದ ಕಂಡು ನಾಚಿದೆ ನೋಡ, ಅದನೆನ್ನ ಕಣ್ಣಿಂದ ಕಂಡು ನಾಚಿದೆ ನೋಡ. ಎನ್ನ ಕಾಂಬ ನಿನಗೆ ನಿನ್ನ ಕಾಂಬ ಎನಗೆ, ಎನ್ನ ಕಾಂಬ ನಿನಗೆ ನಿನ್ನ ಕಾಂಬ ಎನಗೆ, ಸಂಚಿದ ನೋಟ ಒಂದೇ ನೋಡ, ಸಂಚದ ನೋಟ ಒಂದೇ ನೋಡ. ಗುಹೇಶ್ವರ ನಿನ್ನ ಬೆಡಗಿನ ಬಿನ್ನಾಣವರಿದೆ ನೋಡ, ಗುಹೇಶ್ವರ ನಿನ್ನ ಬೆಡಗಿನ ಬಿನ್ನಾಣವರಿದೆ ನೋಡ. ಅರ್ಥ ಹೀಗಿದೆ: ಎನ್ನ ನಾನರಿಯದಂದು ಮುನ್ನ ನೀನಾ ನೀನೇನಾಗಿರ್ದೆ ಹೇಳ ಅಂದರೆ ನನ್ನ ನಾನು ಅರಿತಿರಲಿಲ್ಲ. ಆವಾಗ ನನ್ನನ್ನು ನಾನು ನಾನು ಎಂದು ಅರಿಯಬೇಕಾದರೆ ನಿನ್ನಿಂದ ನಾನು ಭಿನ್ನವಾಗಿರಬೇಕು, ಪರವಸ್ತುವಿನಿಂದ ನಾನು ಭಿನ್ನವಾಗಿರಬೇಕು. ನನ್ನನ್ನು ನಾನು ಆಗ ಅರಿತಿರಲಿಲ್ಲ, ಏಕೆಂದರೆ ನಾನು ಪರವಸ್ತುವಿನಿಂದ ಭಿನ್ನವಾಗಿರಲಿಲ್ಲ ಅಂತ ಹೇಳ್ತಾರೆ allamaprabhuಗಳು. ದೇವನೇ, ನನ್ನನ್ನು ನಾನು ಅರಿಯದ ಆಗ ನೀನು ಏನಾಗಿದ್ದೆ ಹೇಳು ಅಂತ ಪ್ರಶ್ನೆ ಮಾಡ್ತಾರೆ. ನಾನು ನನ್ನನ್ನೇ ಅರಿತಿಲ್ಲದ ಆ ಸಮಯದಲ್ಲಿ ನೀನು ಏನಾಗಿದ್ದೆ ಅಂತ ದೇವರನ್ನು, ಆ ಪರಮಾತ್ಮನನ್ನು allamaprabhuಗಳು ಪ್ರಶ್ನಿಸ್ತಾರೆ. ಮುನ್ನ ನೀ ಬಾಯ ಮುಚ್ಚಿಕೊಂಡಿರ್ದೆ ನಾ ನಿನ್ನ ಕಣ್ಣಿಂದ ಕಂಡೆನು ಅಂದರೆ ಆಗ ನೀನು ಮೌನವಾಗಿದ್ದೆ, ನಿಶ್ಶಬ್ದವಾಗಿದ್ದೆ. ಅಂದರೆ ನಾನು ನನ್ನನ್ನು ನಾನು ಅರಿಯುವುದಕ್ಕೂ ಮೊದಲು ನೀನು ಮೌನವಾಗಿದ್ದೆ, ನಿಶ್ಶಬ್ದವಾಗಿದ್ದೆ. ಈ ಸತ್ಯ ಸಂಗತಿಯನ್ನು ನಿನ್ನ ಕಣ್ಣಿಂದ, ನಿನ್ನ ಶಿವದೃಷ್ಟಿಯಿಂದ ನಾನು ಅರಿತೆನು ಅಂತ ಹೇಳ್ತಾರೆ. ಯಾಕಂದರೆ ನಿನ್ನಿಂದ ಆಗ ನಾನು ಭಿನ್ನವಾಗಿರಲಿಲ್ಲ ಎಂದ ಬಳಿಕ ನನ್ನ ಕಣ್ಣಿಂದ ಹೇಗೆ ನಾನು ಅದನ್ನು ಕಾಣಬಲ್ಲೆ ಅಂದರೆ allamaprabhuಗಳು ಹೇಳುವ ಹಾಗೆ ದೇವನಿಂದ ನಾವು ಭಿನ್ನವಾದಾಗ, ನಮ್ಮನ್ನು ನಾವು ಅರಿತುಕೊಂಡಾಗ ಆ ದೇವರು ನಮಗೆ ಕಾಣಿಸುತ್ತಾನೆ, ಅಥವಾ ಅವನ ಇರವು ಅಥವಾ ಅವನ ಸ್ವರೂಪ ನಮಗೆ ಅರ್ಥ ಆಗ್ತದೆ ಅಂತ allamaprabhuಗಳು ಇಲ್ಲಿ ಈ ವಚನದ ಮೂಲಕ ನಮಗೆ ಹೇಳ್ತಾ ಹೋಗ್ತಾರೆ. ಎನ್ನ ನಾನರಿದ ಬಳಿಕ ಇನ್ನು ನೀ ಬಾಯ್ದೆರೆದು ಮಾತನಾಡಿದಡೆ ಅದನೆನ್ನ ಕಣ್ಣಿಂದ ಕಂಡು ನಾಚಿದೆ ನೋಡ ಅಂತ ಹೇಳ್ತಾರೆ. ಅಂದರೆ ನನ್ನನ್ನು ನಾನು ನಿನ್ನಿಂದ ಭಿನ್ನವೆಂದು ಅರಿತ ಬಳಿಕ, ಅದು ನನಗೆ ಅರ್ಥವಾದ ನಂತರ ನನ್ನಲ್ಲಿ ಅಹಂ ಪ್ರಜ್ಞೆ ಉದಿಸಿದಾಗ, ಸ್ವಜ್ಞಪ್ತಿ ಮೂಡಿದಾಗ ನೀನು ಬಾಯಿ ತೆರೆದು ಮಾತನಾಡಿದೆ, ನನ್ನ ಪ್ರಜ್ಞಾದೃಷ್ಟಿಗೆ ಗೋಚರಿಸಿದೆ ಅಂತ ಅಲ್ಲಮರು ಹೇಳ್ಕೊಳ್ತಾರೆ. ಅಂದರೆ ನಿನ್ನಿಂದ ನಾನು ಭಿನ್ನ ಎಂಬ ಭಾವ ತಾಳಿ ನಿನ್ನತ್ತ ನಾನು ನೋಡಿದಾಗ ನೀನು ನನಗೆ ಗೋಚರಿಸಿದೆ. ಪರಮಾತ್ಮನಿಂದ ನಾವು ಭಿನ್ನತೆಯನ್ನು ಕಂಡುಕೊಂಡಾಗ, ಆ ಅರಿವನ್ನು ತಿಳಿದುಕೊಂಡಾಗ ಆ ಪರಮಾತ್ಮ ನಮಗೆ ಗೋಚರಿಸ್ತಾನೆ ಅಂತ allamaprabhuಗಳು ಇಲ್ಲಿ ಹೇಳ್ತಾರೆ. ನಿನ್ನನ್ನು ನಾನು ನನ್ನ ಕಣ್ಣಿಂದ ಕಂಡೆ ಅಂದರೆ ನನ್ನ ಭಾವದೃಷ್ಟಿಯಿಂದ ನಾನು ನಿನ್ನನ್ನು ನೋಡಿದೆ, ಆಗ ನಾನು ಕಂಡದ್ದೇನು ಗೊತ್ತೇ ಅಂತ ದೇವರನ್ನು ಕೇಳ್ತಾರೆ. ನಿಜವಾಗಿಯೂ ನಾನು ನೀನೇ, ನೀನು ನಾನೇ ಅಂತ ಹೇಳ್ತಾರೆ ಅಲ್ಲಮರು. ಇದನ್ನು ಅರಿತು ನಾನು ನಾಚಿದೆ, ನನ್ನ ನಾ ಮರೆತು ಮೌನವಾದೆ ಅಂತ allamaprabhuಗಳು ಬಹಳ ಅದ್ಭುತವಾದ ಸಾಲಿನೊಂದಿಗೆ ಈ ವಚನದಲ್ಲಿ ಪರಮಾತ್ಮನ ಇರವನ್ನು ಕುರಿತು, ಪರಮಾತ್ಮನ ನಿಗೂಢತೆಯನ್ನು ಕುರಿತು ಹೇಳ್ತಾ ಹೋಗ್ತಾರೆ. ಎನ್ನ ಕಾಂಬ ನಿನಗೆ, ನಿನ್ನ ಕಾಂಬ ಎನಗೆ, ಸಂಚದ ನೋಟ ಒಂದೇ ನೋಡ. ಅದ್ಭುತವಾದ ಸಾಲು ಇದು. ಅಂದರೆ ನನ್ನ ನೋಡುವ ನಿನಗೆ, ನಿನ್ನ ನೋಡುವ ನನಗೆ ಎರಡು ಭಿನ್ನ ದೃಷ್ಟಿಗಳಿಲ್ಲ, ನಮ್ಮಿಬ್ಬರಿಗೂ ದೃಷ್ಟಿ ಒಂದೇ ಅಂತ ಆ ಪರಮಾತ್ಮನನ್ನು ಕುರಿತು allamaprabhuಗಳು ಬಹಳ ಆಪ್ತತೆಯಿಂದ ಹೇಳ್ಕೊತಾರೆ. ಅದು ಸಂಚದ ನೋಟ, ಅದು ಅಭಿನ್ನ ಜ್ಞಾನ ದೃಷ್ಟಿ ಅಂತ ಹೇಳ್ಕೊಳ್ತಾರೆ. ಗುಹೇಶ್ವರ ನಿನ್ನ ಬೆಡಗಿನ ಭಿನ್ನಾಣವರಿದೆ ನೋಡ. ಅಂದರೆ ಬೆಡಗಿನ ಭಿನ್ನಾಣ ಅಂತಂದರೆ ನಿಗೂಢವಾದ ಸ್ವರೂಪ. ಬೆಡಗಿನ ಭಿನ್ನಾಣದ ಅರ್ಥವೇ ನಿಗೂಢವಾದ ಸ್ವರೂಪ. ಪರಮಾತ್ಮನ ಸ್ವರೂಪವು ನಿಗೂಢವೂ ಅದ್ಭುತವೂ ಆಗಿದೆ ಅನ್ನೋದನ್ನು ನಾನು ಅರಿತೆ ಎನ್ನುತ್ತಾರೆ ಅಲ್ಲಮರು. ಅಂದರೆ ನಮ್ಮನ್ನು ನಾವು ಅರಿತುಕೊಳ್ಳುವುದೇ ಪರಮಾತ್ಮನನ್ನು ಕಾಣುವ ದಾರಿ ಅಥವಾ ಪರಮಾತ್ಮನನ್ನು ಕಾಣುವ ಒಂದು ಸುಲಭವಾದ ಮಾರ್ಗ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಒಟ್ಟು ಇದರ ಭಾವಾರ್ಥವನ್ನು ನೋಡೋದಾದರೆ, ನಾನು ನನ್ನನ್ನು ನಿನ್ನಿಂದ ಭಿನ್ನವಾಗಿ ಅರಿಯದ ಮುಂಚೆ ನೀನು ಹೇಗಿದ್ದೆ ಹೇಳು? ಆಗ ನೀನು ನಿಶ್ಶಬ್ದವಾಗಿದ್ದೆ. ಈ ಮಾತು ಶಿವಜ್ಞಾನ ದೃಷ್ಟಿಯಿಂದ ನೋಡಿದಾಗ ಕಂಡಿತು. ಇನ್ನು ನಿನ್ನಿಂದ ಭಿನ್ನವಾಗಿ ನನ್ನನ್ನು ನಾನು ಅರಿತು ನೋಡಿದಾಗ ನಿನ್ನ ಸಾಕ್ಷಾತ್ಕಾರವಾಯಿತು ಅಂತ ಪರಮಾತ್ಮನಲ್ಲಿ ಹೇಳ್ತಾರೆ. ಆಗ ನೀನು ಹಾಗೂ ನಾನು ಭಿನ್ನವಲ್ಲ ಅನ್ನೋದನ್ನು ಕಂಡು ಮೌನಿಯಾದೆ. ನನ್ನನ್ನು ಕಾಣುವ ನಿನಗೆ, ನಿನ್ನನ್ನು ಅನುಭವಿಸುವ ನನಗೆ ದೃಷ್ಟಿ ಒಂದೇ, ಅದು ಸ್ವಜ್ಞಪ್ತಿ, ಅದೇ ಜ್ಞಾನ ಗುಹೇಶ್ವರ. ಇದು ನಿನ್ನ ಅದ್ಭುತ ಮಹಿಮೆ, ಇದು ನಿನ್ನ ಅದ್ಭುತ ಲೀಲೆ ಅಂತ ಕೊಂಡಾಡ್ತಾರೆ allamaprabhuಗಳು. ಹೀಗೆ allamaprabhuಗಳು ಪರಮಾತ್ಮನೊಟ್ಟಿಗೆ ಮಾತನಾಡ್ತಾ ಪರಮಾತ್ಮನ ಸ್ವರೂಪವನ್ನು, ಪರಮಾತ್ಮನ ನಿಗೂಢತೆಯನ್ನು ಈ ವಚನದ ಮೂಲಕ ತುಂಬ ಆಪ್ತವಾಗಿ, ತುಂಬ ಅರಿವಿನ ಜ್ಞಾನದ ಮೂಲಕ ನಮ್ಮ ಈ ವಚನದ ಮೂಲಕ ನಮಗೆ ತಿಳಿಸಿಕೊಡ್ತಾರೆ. ಇಂಥದ್ದೊಂದು ಅರಿವು ನಮ್ಮೆಲ್ಲರದಾಗಲಿ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸುತ್ತೇನೆ. ಶರಣು ಶರಣಾರ್ಥಿ.